ನಮಸ್ಕಾರ ಎಲ್ಲರಿಗೂ, welcome to The Property Guru, ನಿಮ್ಮ ನೆಚ್ಚಿನ real estate YouTube channel. Friends, today we have listed thirty one by forty eight west facing semi commercial site in Somasundarapalya. ವೀಕ್ಷಕರೇ, ನಾವು ಇವತ್ತೊಂದು ಸೆಮಿ ಕಮರ್ಷಿಯಲ್ ಪ್ಲಾಟ್ ಅನ್ನ ಲಿಸ್ಟ್ ಮಾಡಿದ್ದೇವೆ. ಡೈಮೆನ್ಷನ್ ಬಂದ್ಬಿಟ್ಟು thirty one by forty eight. This is one of the busiest area ಅಂತಾನೆ ಹೇಳ್ಬೋದು. ಹತ್ರದಲ್ಲಿ I T ಪಾರ್ಕ್ಗಳಿರೋದ್ರಿಂದ ತುಂಬ ಬ್ಯುಸಿಯಾಗಿರುತ್ತೆ. ACCESSIBILITY ಹೇಳೋದಾದರೆ ಕೂಡ್ಲು ಗೇಟಿಂದ two point five kilometers or ten minutes ದೂರದಲ್ಲಿದೆ. ಹಾಗೆ ಎಚ್ ಎಸ್ ಆರ್ ಲೇಔಟ್ ಕೂಡ ನೀವು ಹತ್ತು ನಿಮಿಷದಲ್ಲಿ ರೀಚ್ ಆಗ್ಬೋದು. ಪ್ರಾಪರ್ಟಿ ಡೈಮೆನ್ಷನ್ ಬಂದ್ಬಿಟ್ಟು thirty one by forty eight, thousand four hundred and eighty eight square feets. Quoting price is fifteen thousand rupees per square feet. ಈ ಪ್ರಾಪರ್ಟಿ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಸೈಟ್ನ ವಿಸಿಟ್ ಮಾಡಬೇಕಾದಲ್ಲಿ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನಷ್ಟು ಪ್ರಾಪರ್ಟಿಗಳ ಬಗ್ಗೆ ಡೀಟೇಲ್ಸ್ ಬೇಕಾದಲ್ಲಿ ವಿಸಿಟ್ ಮಾಡಿ ನಮ್ಮ YouTube channel the property Guru. ಧನ್ಯವಾದಗಳು.